ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಒಂದು ಸುದ್ದಿ. ಶ್ರೀ ಜ್ಞಾನದೇವ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜ್ಞಾನಸಿರಿ ಹಬ್ಬ ಹಾಗೂ ತಾಯಂದಿರ ಪಾದಪೂಜೆ ಕಾರ್ಯಕ್ರಮ ಸಂಭ್ರಮದಿಂದ ಜರುಗಿತು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಕುಪ್ಪಕಡ್ಡಿ ಗ್ರಾಮದ ಶ್ರೀ ಜ್ಯೋತಿರ್ಲಿಂಗ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಅಧೀನದಲ್ಲಿ ಒಳಪಡುವ ಶ್ರೀ ಜ್ಞಾನದೇವ ವಿದ್ಯಾಚೇತನ ಹಿರಿಯ ಪ್ರಾಥಮಿಕ ಶಾಲೆಯ ಜ್ಞಾನಸಿರಿ ಹಬ್ಬ, ತಾಯಂದಿರ ಪಾದಪೂಜೆ ಹಾಗೂ ಕ್ರೀಡಾಕೂಟವನ್ನು ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿವೇಕಾನಂದದೇವರು ಕಲ್ಯಾಣೇಶ್ವರ ಮಠ ಗುಣದಾಳ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಹಾಗೂ ಜ್ಞಾನದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವುದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸುವಂಥದ್ದು ತಂದೆ ತಾಯಿಗಳ ಕರ್ತವ್ಯ. ಗ್ರಾಮದ ಶಾಲೆ, ಮಠ, ಮಂದಿರ, ದೇವಾಲಯಗಳನ್ನು ಗೌರವಿಸುವಂತಹ ಪ್ರಯತ್ನ ಮಾಡಬೇಕು. ಮಕ್ಕಳ ಮುಂದೆ ಗಂಡ ಹೆಂಡತಿ, ಅಜ್ಜಿ ಸಂಸಾರ ಮಾಡಬೇಕು. ಮಕ್ಕಳಿಗೆ ಸಮಾಜದಲ್ಲಿ ತಗ್ಗಿ ಬಗ್ಗಿ ನಡೆಯಬೇಕು. ಹಿರಿಯರನ್ನ ಗೌರವಿಸುವಂತಹ ಸಂಸ್ಕಾರ ಮಕ್ಕಳಿಗೆ ಮೂಡಿಸಬೇಕು. ತಾಯಿ ಮೊದಲು ಸಂಸ್ಕಾರವಂತರಾಗಬೇಕು. ಅಂದಾಗ ಮಕ್ಕಳು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬದುಕಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸದಾಶಿವ್ ಜಗತಾಪ್ಗೋಳ್, ಮುಖಂಡ ಬಿವಿ ಕುಲಕರ್ಣಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಂತರ ಮಕ್ಕಳಲ್ಲಿ ವ್ಯವಹಾರಿಕ ಜ್ಞಾನ ಹೆಚ್ಚಿಸುವ ನಿಟ್ಟಿನಲ್ಲಿ ಪಾಲಕ, ಶಿಕ್ಷಕ, ಶಿಕ್ಷಕಿಯರ ಸಹಯೋಗದೊಂದಿಗೆ ಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ಮಕ್ಕಳ ಸಂತೆಯಲ್ಲಿ ನಾನಾ ಬಗೆಯ ಪೌಷ್ಟಿಕಾಂಶಗಳೊಳಗೊಂಡ ತರಕಾರಿ, ಪಾನಿಪುರಿ, ಚಕ್ಕಿ, ಚಾಮುನ್ ಸೇರಿದಂತೆ ತಮ್ಮ ತಮ್ಮ ತೋಟದಲ್ಲಿ ಬೆಳೆದಿರುವಂತಹ ಹಣ್ಣುಗಳನ್ನು ಮಕ್ಕಳು ನಾ ಮುಂದು ತಾ ಮುಂದು ಎನ್ನುವಂತೆ ಪೈಪೋಟಿಯೊಂದಿಗೆ ವಾರದ ಕೊಲ್ಹಾರ ಸಂತೆಯನ್ನ ಮೀರಿಸುವಂತೆ ವ್ಯಾಪಾರದಲ್ಲಿ ತೊಡಗಿದ್ದರು. ಪಾಲಕರು ಸಹ ಖರೀದಿಯನ್ನ ಜೋರಾಗಿ ಮಾಡಿದರು. ತಾಯಂದಿರಿಗಾಗಿ ಹಮ್ಮಿಕೊಂಡಿದ್ದ ಮ್ಯೂಸಿಕಲ್ ಚೇರ್, ಲಿಂಬು ಚಮಚ, ಹಗ್ಗ ಜಗ್ಗಾಟ ಕ್ರೀಡೆಯಲ್ಲಿ ತಾಯಂದಿರು ಭಾಗವಹಿಸಿ ಗೆಲುವು ಸೋಲನ್ನ ಸಮಾಂತರವಾಗಿ ಸ್ವೀಕರಿಸಿ ಖುಷಿಪಟ್ಟರು.
15 ವರ್ಷದಿಂದ ಈ ಹಿಂದೆ ಇಂಥ ಸಾಲಿ ಊರಾಗ ಆಗ್ತದೋ ಇಲ್ಲ ಅಂಥೇಳಿ ನಮಗೆ ಕಲ್ಪನಾನು ಇದ್ದಿದ್ದಿಲ್ಲ. ಅಂಥದ್ರೊಳಗೆ ತನ್ನ ಮನೆತನದ ಪರಿಸ್ಥಿತಿಯನ್ನು ಲೆಕ್ಕಿಸದೆ ಈ ಶಾಲೆಯನ್ನು ಪ್ರಾರಂಭ ಮಾಡಿದ. ಅಲ್ಲಿಯವರೆಗೆ ಅವರಿಗೆ ಆದಷ್ಟು ತ್ರಾಸು ರಗಡಾಗ್ಯದ ಖರೆ. ಆದ್ರೆ ಅದನ್ನು ಯಾವುದನ್ನೂ ಮನಸ್ಸಿನಲ್ಲಿ ಇಟ್ಕೊಳ್ಳೋದು ಶಾಲೆ ಕಡೆ ಒಂದೇ ಮನಸ್ಸು ಮಾಡಿ ಅದನ್ನು ಈ ಸ್ಥಿತಿಗೆ ತಂದದ್ದಕ್ಕಾಗಿ ಅವರಿಗೆ ಊರ ವತಿಯಿಂದ ನಾನು ಧನ್ಯವಾದಗಳನ್ನು ಹೇಳ್ತೇನೆ.
ಮಕ್ಕಳ ಮುಂದಿನ ವರ್ಷ ನಾವು ಪರ್ಮಿಷನ್ ಆಗ್ಯದ ಅಂತ ಎಲ್ಲ ಪಾಲಕರಿಗೆ ಹೇಳಿದ್ವಿ. ಹೇಳಿಂದ ನಾವು ಪರ್ಮಿಷನ್ ಅನಿವಾರ್ಯವಾಗಿ ತಗೋಬೇಕಾಯ್ತು. ಅವಾಗ 1ರಿಂದ 5ನೇ ತರಗತಿವರೆಗೆ ನಾನು ಪರ್ಮಿಷನ್ ಈ ಶಾಲೆಯನ್ನ ಶ್ರೀ ಜ್ಞಾನದೇವ ವಿದ್ಯಾಚೇತನ ಶಾಲೆ ಅಂತ ನಾಮಕರಣ ಮಾಡಿ ಹೊಸ ಶಾಲೆಯನ್ನ ಓಪನ್ ಮಾಡಿದ್ವಿ. ಅಂದ್ರೆ ಇದು ಜ್ಞಾನದೇವ ಅಂದ್ರೆ ಅವರ ಶ್ರೇಷ್ಠ ಒಂದು ಸಂತರು ಜ್ಞಾನದೇವ, ನಿವೃತ್ತಿ ಜ್ಞಾನದೇವ ಸಂತ ಮಂಡಳಿ. ಅವರ ಕೇವಲ 21ನೇ ವಯಸ್ಸಿನಲ್ಲಿ ಜೀವಂತ ಸಮಾಧಿ ಆದಂತ ಜ್ಞಾನದೇವರು. ಅವರ ಒಂದು ಆರಾಧನೆಯನ್ನ ನಾವು ಕೂಡ ಸಣ್ಣ ವಯಸ್ಸಿನೊಳಗ ಸಂತರ ಜೊತೆ ಬರುತ್ತು ನಾವು ಯಾವತ್ತು ಭಜನೆ ಇದನ್ನ ಅದೆಲ್ಲ ಮಾಡ್ಕೋತ ಬರ್ತಿದ್ದೆ. ಅದಕ್ಕೆ ನಾನು ಜ್ಞಾನದ ದೇವರು ನಮ್ಮ ಮಕ್ಕಳಲ್ಲಿ ಒಂದು ಜ್ಞಾನ ತುಂಬುವಂತ ಶಕ್ತಿ ಬರಲಿ ಅನ್ನುವಂತ ಹೆಸರು ಇಟ್ಟುಕೊಂಡು ಜ್ಞಾನದೇವ ವಿದ್ಯಾಚೇತನ ಶಾಲೆ ಅಂತ ನಾಮಕರಣ ಮಾಡಿದೆ. ಹೀಗೆ ಈ ಶಾಲೆ 14 ವರ್ಷ ಮುಗಿದು 15ನೇ ವರ್ಷದಲ್ಲಿ ಪಾದಾರ್ಪಣೆ ಹಿಡಿದವರು. ಅಂದ್ರೆ ಇಲ್ಲಿವರೆಗೆ ಯಾವುದೂ ಅಡೆತಡೆ ಇರಲಾರ್ದೆ ಇಂಥ ಕಷ್ಟಗಳು ಬಂದರೂ ಕೂಡ ಆ ಮುನ್ನಡೆಸುವಂತ ಶಕ್ತಿ ಆ ಜ್ಞಾನದೇವ ಈ ಶಾಲೆ ಕೊಟ್ಟಾನ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಹೆಂಗಂದ್ರೆ ಅಲ್ಲಿ ಮುಂದೆ ನಂತರ 2 ವರ್ಷ ನಾವು ಬಾಡಿಗೆ ಮನೆಯಲ್ಲಿ ನಡೆಸಿ ಮುಂದೆ ಈ ಜಾಗವನ್ನ ತಗೊಂಡು ಇಲ್ಲಿ ಯಾವ ತರ ಇತ್ತಪ್ಪ ಅಂತಂದ್ರೆ ಜಾಗ ನಾವು ಮಲೆನಾಡಕದ ಹೋದಾಗ ನೋಡ್ಬೋದು ನೀವು. ಸಮುದ್ರದಂಡೆ ಕಡೆಲ್ಲ ಬೆಟ್ಟದ ಅಂತ ಒಂದು ಜಂಗಲ್ ಎಲ್ಲ ಏರಿಯಾ ಎಲ್ಲ ಕಂಟಿತ್ತು. ಈ ರಸ್ತಾ ಎಲ್ಲ ಬಳ್ಳಾರಿ ಜಾಗ ಕಂಟು ಪ್ಯಾಕ್ ಆಗಿತ್ತು ಅಲ್ಲ. ಸುಮಾರು ಒಂದು 50-60 ಸಾವಿರ ರೂಪಾಯಿನ JCB ಹಚ್ಚಿ ಕೆಲಸ ಹಾದಿ ಮಾಡಿಸಿದ್ವಿ. ಶಾಲೆ ಮಕ್ಕಳ ಗಾಡಿ ಬರ್ಬೇಕು, ಇದು ಬರ್ಬೇಕು ಅಂದ್ರೆ ಎತ್ತಿನ ಗಾಡಿ, ಎತ್ತಿನ ಗಾಡಿಯಾಗ ಹುಡುಗರು ತರ್ತವ್ರು ಎಲ್ಲ. ಇಲ್ಲೆಲ್ಲ ಕೆನಾಲ್ಗಳೆಲ್ಲ ಅಡ್ಡಾಡಿ ಅಡ್ಡಾಡಿ ಹುಡುಗರು ಸಣ್ಣ ಗಾಡಿಗಳಿದ್ದು ಅಡ್ಡಾಡಿ ಹುಡುಗರು ತಗೊಂಡ್ ಬಂದು ಇಲ್ಲಿ ಅಡ್ಮಿಷನ್ ಮಾಡೋದು. ಅವ್ರು ಎಷ್ಟು ಫೀಸ್ ಕೊಡ್ತಾರೆ ಅಷ್ಟೇ ತಗೋದು. ಕೇವಲ ಬರೀ 2,500 3,000 ರೂಪಾಯಿ ಫೀಸ್ಗೆ ನಾವು ಉಪ್ಪಲ್ದಿನದಿಂದ ಹೋಗಿ ಆ ಹುಡುಗರು ತಗೊಂಡ್ ಬಂದು ಕಲ್ಸಿವಿ. ಮೊನ್ನೆ ಒಬ್ರು ಪಾಲಕರು ಬಂದ್ರು, ಅವರು ನಮ್ಮಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಬರ್ಕೊಳಕ. ಆ ಮಗು 12ನೇ ತರಗತಿ ತೋರಿಸ್ಕೊಂಡಾಗ ಓದ್ತಾಳ ಜಮಖಂಡಿ ಒಳಗ.
ತಗ್ಗಿ ಬಗ್ಗಿ ನಡೆಯುವುದನ್ನ ಕಲಿಸಲಿಲ್ಲ ಅಂತಂದ್ರೆ ದೊಡ್ಡ ಆದ್ಮೇಲೆ ಏನ್ ಮಾಡಿದ್ರು ಸಹಿತ ಮಾತು ಕೇಳುವುದಿಲ್ಲ ಮಕ್ಕಳು. ಎಲ್ಲವನ್ನೂ ಕೂಡ ಶಾಲೆಯೊಳಗೆ ಕಲಿಸ್ಬೇಕಂದ್ರೆ ಆಗುವುದಿಲ್ಲ. ಶಾಲೆಗೆ ಹಚ್ಚಿವಿ ಎಲ್ಲ ಶಾಲೆಗೆ ಕಲಿಸ್ಬೇಕಂದ್ರೆ ಶಾಲೆ ಒಳಗೆ ಕೇವಲ ಕರ್ತವ್ಯನು ಮಕ್ಕಳಿಗೆ ಒಂದಿಷ್ಟು ವಿದ್ಯಾಭ್ಯಾಸ ಮಾಡ್ಬೇಕು ಅಷ್ಟೇ ಅವ್ರ ಕರ್ತವ್ಯ ಇರ್ತದೆ. ಪರಂತು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾಗಿತ್ತು ಅಂತಂದ್ರೆ ಮನೆಯೊಳಗಿರ್ತಕ್ಕಂಥ ತಂದೆ ತಾಯಿಗಳೇ ಆ ಸಂಸ್ಕಾರವನ್ನು ಕೊಡ್ಲಿಕ್ಕೆ ಸಾಧ್ಯ. ಬಹಳಷ್ಟು ಜನ ಏನ್ ಮಾಡ್ತಾರೆ ಗೊತ್ತನ್ರಿ, ರೊಕ್ಕ ಇದ್ದವರೆಲ್ಲ ಹಾಸ್ಟೆಲ್ ಕೊದಿಟ್ಟು ಬರ್ತಾರೆ ಶಾಲೆಗೆಲ್ಲ. ನೋಡ್ತೀರಲ್ಲ, ಇದ್ದೂರಾನ್ ಶಾಲೆ ಬಿಟ್ಟು ಓದ್ ಹಾಸ್ಟೆಲ್ ಇಟ್ಟು ಬರ್ತಾವ. ಹಾಸ್ಟೆಲ್ ಇಟ್ಟು ಬಂದ ಮೇಲೆ ಓದ್ ಶಾಲೆ ಓದ್ತೀನಿ, ಓದ್ ಶಾಲೆ ಆದ್ಮೇಲೆ ಮುಂದೆ ನೌಕರಿ ಹಿಡಿತಾವ. ಮುಂದೆ ನೌಕರಿ ಹಿಡಿದ ಮೇಲೆ ನಿಮ್ಮನ್ನ ಸೇವೆ ಮಾಡ್ಬೇಕಲ್ಲ. ನೀವೆಲ್ಲ ಸಣ್ಣ ಇದ್ದಾಗ ಹಾಸ್ಟೆಲ್ ಕೆಟ್ಟು ಬಂದಿರ್ತಾರೆ, ಅವ್ರು ಮುಂದೆ ನೌಕರಿ ಮಾಡಾಕತ್ತ ನಿಮ್ಮ ಒಂದೊಂದು ಹಾಸ್ಟೆಲ್ ಕೆಟ್ಟು ಬರ್ತಾವ.
ಯಾವ ಹಾಸ್ಟೆಲ್ ರೀ? ಯಾವ್ದ್ರಿ? ವೃದ್ಧಾಶ್ರಮ. ವೃದ್ಧಾಶ್ರಮ ಅನ್ನುವಂತ ಹಾಸ್ಟೆಲ್ಗಳು ಹುಟ್ಟಲಿಕ್ಕೆ ಕಾರಣವೇ ನೀವೇ ಆಗಿದ್ದೀರಿ. ಆ ಕಾರಣಕ್ಕೆ ಇದ್ದೂರೊಳಗಿರ್ತಕ್ಕಂಥ ಶಾಲೆಗಳನ್ನ, ದೇವಸ್ಥಾನಗಳನ್ನ, ಇದ್ದೂರೊಳಗಿರ್ತಕ್ಕಂಥ ಮಠ ಮಂದಿರಗಳನ್ನ ಗೌರವಿಸುವಂತ ಪ್ರಯತ್ನ ಮಾಡಬೇಕು. ಇದ್ದೂರನ್ನ ಹೆಂಗಾಗ್ಬಿಟ್ಟು ಕೊಟ್ಟು ಗೊತ್ತನ್ರಿ, ನಮ್ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಾಡ್ಕೊಂಡು ಬೇಸುವಂತಾಗ್ಬಿಟ್ಟಂತ ಪರಿಸ್ಥಿತಿ ಎಲ್ಲವೂ ಕೂಡ ಹಂಗಾಗಬಾರದು. ಇದ್ದೂರೊಳಗಿರ್ತಕ್ಕಂಥ ಶಾಲೆಗಳನ್ನ ಬೆಳೆಸುವಂತ ಪ್ರಯತ್ನ ಮಾಡಬೇಕು. ಇದಕ್ಕೆ ಸಣ್ಣ ಉದಾಹರಣೆ ಹೇಳನ್ರಿ ಮಕ್ಕಳೇ, ಕೂಡ ಒಬ್ಬೇ ಇರುವಂತಹ ಪರಿಸ್ಥಿತಿ ಯಾವಾಗ ಬರ್ತದೆ ಅಂದ್ರೆ ಇದ್ದೂರಾಗಿನ ಶಾಲೆಗಳನ್ನು ಬಿಟ್ಟು ದೊಡ್ಡ ದೊಡ್ಡ ಶಾಲೆಗಳನ್ನು ತಿಳ್ಕೊಂಡು ಹೋಗಿ ಹಾಸ್ಟೆಲ್ ಇಟ್ಟು ಬರ್ತಿರಲ್ಲ, ನೀವಾಗಿ ಕುತ್ಕೊಂಡು ನಿಮ್ಮ ಮಕ್ಕಳ ಜೀವನವನ್ನು ಹಾಳು ಮಾಡುವ ಹಾಗೆ ನಿಮ್ಮ ಮೇಲೆ ಕಲ್ಲು ನೀವು ಹಾಕೊಂಡಾಗ ಕಾರಣ ಹೆಂಗಾಗತ್ತ ಇವತ್ತಿನ ಪರಿಸ್ಥಿತಿ ಅಂತಂದ್ರೆ, ನಾ ಹಂಗ ತಗೊಂಡು ಮತ್ತೆ ಹಾಸ್ಟೆಲ್ ಇದ್ದವ್ರನ್ನ ಬೇಸರ ಮಾಡ್ಕೋಬೇಡ್ರಿ. ಎಲ್ಲಿವರೆಗೆ ನಿಮ್ಮ ಮಕ್ಕಳನ್ನ ನಿಮ್ಮ ಹತ್ರ ಇಟ್ಕೋಬೇಕು ಅಂತಂದ್ರೆ, ಇದ್ದೂರೊಳಗಿರ್ತಕ್ಕಂಥ ಪ್ರಸಂಗದೊಳಗೆ ಇದ್ದೂರಾಗ ಅಪ್ ಟು ಕನಿಷ್ಠ ಪಕ್ಷ 1ನೇತೆಯಿಂದ 10ನೇತವರೆಗೆ ಮಾತ್ರ ನಿಮ್ಮ ಊರಾಗಿರುವಂತ ಶಾಲೆಗಳ ಕಳಿಸ್ರಿ. ಮುಂದೆ PUC ಅವ್ರು ಊರು ಬಿಟ್ಟು ಹೋಗಬೇಕಾಗ್ತದೆ, ಅವ್ರು ಕಲಿಯಬೇಕಾಗ್ತದೆ. ಅವಾಗ ನೀವು 1ನೇತಿಂದ 10ನೇತವರೆಗೆ ನೀವೇನ್ ತಂದೆ ತಾಯಿಗಳ ಸಂಸ್ಕಾರ ಕೊಡ್ತೀರಿ, ಆ ಎಲ್ಲ ಸಂಸ್ಕಾರಗಳನ್ನು ಮಕ್ಕಳು ಕಲಿತಿರ್ತಾವ. ಮಕ್ಕಳು ಹೆಂಗ್ ಸಂಸ್ಕಾರವನ್ನು ಮಕ್ಕಳು ಕಲಿತಿರ್ತಾವ. ಮಕ್ಕಳಿಗೆ ಸಂಸ್ಕಾರ ಬರಬೇಕಾಗಿತ್ತು ಅಂದ್ರೆ ಮೊದಲು ತಾಯಿ ಸಂಸ್ಕಾರವಂತಳಾಗಬೇಕು. ಮೊದಲು ತಾಯಿ ಸಂಸ್ಕಾರವಂತಳಾದಾಗ ಮಗ ಅಥವಾ ಮಗಳು ಅವಳು ಕೂಡ ಸಂಸ್ಕಾರ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮನೆಯೊಳಗ ತಾಯಿ ಆಗಿರ್ತಕ್ಕಂಥವ್ರು ನೀ ಏನಾದ್ರೂ ಒಂದಿಷ್ಟು ಜಗಳದ ನೆಪದೊಳಗೆ ಅವ್ರಿಗೆ ಇವರಿಗೆ ಬೈಯುವಂತ ಮಾತುಗಳನ್ನು ಕೂಡ ಮಕ್ಕಳು ಲಕ್ಷ್ಯ ಕೊಟ್ಟು ಕೇಳ್ತಿರ್ತಾವ. ಆ ಎಲ್ಲ ಬೇಗಗಳನ್ನು ಮಕ್ಕಳು ಕಲಿತಿರ್ತಾವ. ಮಕ್ಕಳ ಮನೆಗೆ ಬಂದಾಗ ಸಂಸಾರದ ಮೇಲೆ ಇರುವುದ ಒಂದು ಮಾತು ಬರ್ತಿರ್ತದೆ, ಒಂದು ಮಾತು ಹೋಗ್ತಿರ್ತದೆ, ಜಗಳ ಜಾಪತ್ರೆ ಇರುವುದ. ಆ ಜಗಳ ಅದಾವ ಅಂತ ತಿಳ್ಕೊಂಡು ಮಕ್ಕಳು ಬಂದ ತಕ್ಷಣದೊಳಗೆ ಎಂತ ಪ್ರಸಂಗದಲ್ಲೂ ಕೂಡ ಗಂಡ ಹೆಂಡತಿ ನೀವು ಜಗಳಾಡುವಂತ ಪ್ರಯತ್ನ ಮಾಡಬಾರ್ದು. ಮಕ್ಕಳ ಮನೆಗೆ ಬಂದು ಅಂತಂದ್ರೆ ಮಕ್ಕಳಿಗೆ ಅಂಜಿ ನೀವು ಜೀವನ ಮಾಡಬೇಕು. ಎಲ್ಲಿವರೆಗೆ ನೀವು ಮಕ್ಕಳಿಗೆ ಅಂಜಿ ನೀವು ಜೀವನ ಮಾಡುವುದಿಲ್ಲ, ನಿಮ್ಮ ಮಕ್ಕಳ ಜೀವನವನ್ನು ನೀವೇ ಹಾಳು ಕುತ್ಕೊಂಡು ಹಾಳು ಮಾಡಿದಂಗ ಆಗ್ತದೆ. ಅವ ಬಾ ಅಪ್ಪ ಕುತ್ಕೊಂಡು ಎಲ್ಲಿ ಪಟ್ಟಿಗೆ ಮುಂದೆ ಕುತ್ಕೊಂಡು ಬಿಡಿಸಲಾಗ್ತದೆ. ನಾವು ಯಾರು ಕೂಡ ಮಕ್ಕಳು ತಗ್ಗಿ ಬಗ್ಗಿ ನಡಿಬೇಕಾಗಿತ್ತು ಅಂತಂದ್ರೆ ನೀವು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ತಾಯಿ ಹೇಳಬೇಕು, ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡು, ಅಪ್ಪ ಹೇಳಬೇಕು ನಿಮ್ಮ ಅವ್ಗೆ ನಮಸ್ಕಾರ ಮಾಡು ಅಂತ. ತಂದೆ ತಾಯಿಗಳು ನೀವು ಸಂಸ್ಕಾರವಂತರಾದ್ರೆ ಅಂತಂದ್ರೆ ಮಕ್ಕಳು ಸಂಸ್ಕಾರವಂತರಾಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಆಗಲೇ ಪ್ರಾಸ್ತಾವಿಕವಾಗಿ ಮಾತಾಡುವಂತ ಪ್ರಸಂಗ ಸರ್ ಹೇಳಕತ್ತಿದ್ರು. ತಂದೆಗೆ ನಡೆಯುವುದನ್ನು ಕಲಿಸ್ರಿ ಅಂದಾಗ ಮುಂದೆ ನೀವು ಸಮಾಜದೊಳಗೆ ಬಾಗ್ತಾವ, ಇಲ್ಲಿ ಮುಂದೆ ಬಿಕೋತ ಅಡ್ಡಾಡಕ್ ಚಾಲು ಮಾಡ್ತಾವ. ಯಾರಿಗಿನ ಕಡಿಮೆ, ಎಲ್ಲಾ ಕಡೆ ಹಂಗ, ಎಲ್ಲಾ ಕಡೆ ಹಂಗ ಅನ್ಕೋತ ಹೋಗ್ತಾವ. ಹಂಗಾಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ಸರ್ ಎಲ್ಲಾ ತಾಯಂದ್ರ ತಂದೆ ತಾಯಿಗಳನ್ನು ಕರೆಸಿ ಇದೊಂದು ಶಾಲೆ ಒಳಗ ಪಾದಪೂಜೆ ಅನ್ನುವಂಥ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸರ್ ಆರಂಭದೊಳಗೆ ಹೇಳಿದ್ರು, ಈ ಶಿಕ್ಷಣ ಸಂಸ್ಥೆ ಹುಟ್ಟುಕೊಳ್ಬೇಕಾಗಿತ್ತು ಅಂತಂದ್ರೆ ಎಷ್ಟು ಕಷ್ಟದ ಪರಿಸ್ಥಿತಿ ಒಳಗೆ ಬಂದು ಅವರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದ್ರ ಮುಖಾಂತರವಾಗಿ ಇಲ್ಲಿ ಒಂದಷ್ಟು ಹಾಳ ಕಂಟಿ ಇತ್ತು, ಆ ಕಂಟಿಯನ್ನು ಎಲ್ಲವನ್ನೂ ಕೂಡ ಹೋಗಲಾಡಿಸಿ ಇದನ್ನು ವಿದ್ಯಾಮಂದಿರವನ್ನು ಮಾಡಿರ್ತಕ್ಕಂಥವ್ರು ಅಂತಂದ್ರೆ ನಮ್ಮ ಸದಾನಂದ ಸರ್ ಅವರು ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟವರಿಗೆ. ಬಹಳ ಅವರ ಪರಿಸ್ಥಿತಿ ಬಹಳ ದೊಡ್ಡದು.
ಎಲ್ಲ ತಮ್ಮ ಜೀವನವನ್ನು ಮಕ್ಕಳಿಗೋಸ್ಕರವಾಗಿ ಮುಡುಪಾಗಿಟ್ಟು ನಮ್ಮ ಕುಪ್ಪಗಟ್ಟಿ ಗ್ರಾಮದ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ತಿಳ್ಕೊಂಡು ಇದೊಂದು ಶಾಲೆ ತೆಗೆದು ಅಂತಂದ್ರೆ, ಶಾಲೆ ನಡೆಸುವುದು ಅಂತಂದ್ರೆ ದೊಡ್ಡ ಕುರ್ಕಾಡಿ ಬಿದ್ದಂಗ್ರಿ. ಅವರಿಗೆ ಗೊತ್ತಾಗ ಕಷ್ಟ ಅದ್ರ ನೋವು ಅನ್ನುವಂಥದ್ದು. ನಮಗೂ ಬಹಳಷ್ಟು ಜನ ಬಂದಂದ್ರು ಅವರು, ಮಠಾಧೀಶರ ಜರ PhD ಮಾಡಿದ್ರೆ ಒಂದು ಶಾಲೆ ತೆಗೀರಂದ್ರ ಅವರು. ತಮ್ಮ ಶಾಲೆ ತೆಗೆದಕ್ಕೆ ಒಂದು ಕಲ್ಯಾಣ ಮಂಟಪ ಕಟ್ತೀನಿ, ಆದ್ರೆ ಶಾಲೆ ತೆಗಿಯಾಕ ಮುಂದಾಗೋದಿಲ್ಲ ಅಂದೆ. ಯಾಕೆ ಶಾಲೆ ತೆಗಿಯಾಕ ಮುಂದಾಗೋದಿಲ್ಲ ಅಂತಂದ್ರೆ, ಈ ಒಂದು ಸ್ಕೂಲ್ ಬಸ್ ಒಳಗೆ ಎಲ್ಲಾದ್ರೂ ಒಬ್ಬ ಡ್ರೈವರ್ ಅವ್ನು ಫೋನ್ ಹಚ್ಚಿರ ಅಂತಂದ್ರೆ ಅವ ಅಧ್ಯಕ್ಷನ ಎದಿ ಅರ್ಧ ಹೊಸ್ಕೊಂಡಿರ್ತಾವ, ಬಸ್ಸಿಗೆ ಏನಾತೋ ಏನು, ಎಂತಾತೋ ಏನು. ಹಿಂಗ್ ಒಂದ್ ಕಡೆ ಬಸ್ಸಿನ ಉದಾಹರಣೆ ಕೊಟ್ಟೆ. ಟೀಚರ್ಸ್ ಗಳನ್ನು ಹಿಡಿದು, ಶಿಕ್ಷಕರನ್ನು ಹಿಡಿದು ದೊಡ್ಡ ಕಷ್ಟದ ಕೆಲಸ. ಹಾಗಾಗಿ ಆ ಎಲ್ಲ ಕಷ್ಟವನ್ನು ನಿಭಾಯಿಸಿಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆಗಲೇ ಹೇಳಿದ್ರಲ್ಲ, ಅವ್ರ ಮಾತುಗಳಲ್ಲಿ ಕೇಳಿದ್ರೆ ಲಕ್ಷ ಕೊಟ್ಟು ನೀವು ಒಬ್ಬ ಒಬ್ಬ ತಂದೆ ಗ್ರಾಮೀಣ ಭಾಗದ ನನ್ನ ಮಗಳು ಈಗಾಗಲೇ ಸೈನ್ಸ್ ಮಾಡಿ ಒಂದು ದೊಡ್ಡ ಕಾಲೇಜ್ ಒಳಗದ ಅಂತ ಅನ್ನೋದಕ್ಕೆ ಕಾರಣ ಜ್ಞಾನೋದಯ ವಿದ್ಯಾವರ್ಧಕ ಶಾಲೆಯ ಎಲ್ಲ ಶಿಕ್ಷಕರು ಒಂದವೇ ಅದಕ್ಕೆ ಕಾರಣ ಅನ್ನುವಂತ ಮಾತ್ರ ಒಬ್ಬ ಅಪ್ಪ ಹೇಳ್ತಾನೆ ಅಂತಂದ್ರೆ ಈ ಶಾಲೆಯೊಳಗಿರ್ತಕ್ಕಂಥ ಶಿಕ್ಷಣ ವಿದ್ಯೆ ಎಷ್ಟು ದೊಡ್ಡದು ಅನ್ನುವಂಥ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಹಾಗಾಗಿ ತಾವೆಲ್ಲ ಇದ್ದೂರೊಳಗಿರ್ತಕ್ಕಂಥ ಶಾಲೆಗಳನ್ನು ಗೌರವಿಸಿ ಇಂಥ ಶಾಲೆಯೊಳಗಾಗಿ ನಿಮ್ಮ ಹೊನ್ನಾಕಟ್ಟಿ ಸರ್ ಒಂದು ಮಾತು ಹೇಳಿದ್ರು, ನಿಮ್ಮ ಊರೊಳಗಿರ್ತಕ್ಕಂಥ ಸರ್ಕಾರಿ ಶಾಲೆಯ ಎಲ್ಲಾ ಪೇಪರ್ ಮಾಧ್ಯಮದೊಳಗೂ ಕೂಡ ಬಂದದ. ಆ ಊರು ಆ ಶಾಲೆಗೂ ಕೂಡ ನಾವು ಹೋಗಿದ್ದೀವಿ. ಪರಿಸರ ಸ್ನೇಹಿ ಶಾಲೆ ಅಂತ ತಿಳ್ಕೊಂಡು ಬಹಳಷ್ಟು ಜನ ಬಂದವರೆಲ್ಲರೂ ಕೂಡ ಅವರೊಂದಿಷ್ಟು ಪ್ರೀತಿಯಿಂದ ನಾಲ್ಕು ಮಾತುಗಳನ್ನು ಹೇಳಿ ಆ ಶಾಲೆಯೊಳಗೆ ಒಂದಿಷ್ಟು ಏನು ಕೊರತೆ ಇದೆ ಎಲ್ಲ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು, ಗಣ್ಯಾತಿ ಗಣ್ಯರು ಒಂದಿಷ್ಟು ಇಂತಹ ಶಾಲೆಗಳ ಮೇಲೆ ಗಮನ ಇಡ್ರಿ. ಇಲ್ಲಿ ಒಂದಿಷ್ಟು ಏನು ಕುಂದು ಕೊರತೆಗಳು ಇರ್ತವೆ, ಇಂಥ ಕುಂದು ಕೊರತೆಗಳನ್ನು ನೀಗಿಸುವಂತ ಪ್ರಯತ್ನವನ್ನು ಮಾಡಿ ಇಂಥ ಶಾಲೆಗಳನ್ನು ಬಳಸುವಂತ ಪ್ರಯತ್ನವನ್ನು ಮಾಡಿ ಅಂತ ತಿಳ್ಕೊಂಡು ತಿಳಿಯಪಡಿಸ್ತಾ ನಮ್ಮನ್ನು ಕೂಡ ಪ್ರತಿ ವರ್ಷ
ಸನ್ನಿಧಿಂ ಜಲಶುದ್ಧೋದಕೇನ ಸ್ನಾಪಯಾಮಿ. ಈಗ ತಾಯಿಂದರು ನೀರ್ ಹಾಕ್ರಿ, ಮಕ್ಕಳು ಎಡಗೈ ಚೈತನ್ಯಂ ಚ ಸ್ವರೂಪಕಂ ಜಗಂಗಂ ವೃಷಭಾಕಾರಂ ಚಿದ್ವಸ್ತು ಪುಷ್ಪಂ ಗೃಹೀತಾಮಿ ಮತ್ತಮಂ ಪುಷ್ಪಂ ಪೂಜಾ ಸಮಾಪನಂ ಕರಿಷ್ಯೆ. ಉದರ ಕಡೆ ಹಚ್ರಲ್ಲೇ ಹಂಗ ಬಿಡ. ಉದರ ಕಡೆ ಇಸ್ಕೊರ್, ಸೈಡ್ ಇಟ್ರು ಉದರ ಕಡೆ. ತಂದೆ ನೀನು, ಎಲ್ಲರೂ ಹೇಳ್ರಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, 150 ಅದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್. ತಂದೆಯವರಿಗೆ ನಮಸ್ಕಾರ ಮಾಡಿಸುತ್ತೇವೆ, ನಾವು ನಮಸ್ಕಾರ ಮಾಡಿಸಿಕೊಳ್ಳುತ್ತೇವೆ. ಮನೆಯಲ್ಲಿ ಹೆಚ್ಚಾಗಿ ಕನ್ನಡ ಪದಗಳನ್ನ
ನಮ್ಮದು ಮತ್ತೆ ಗಿರಾಕಿ ತಗೊಳ್ಳೋದು.
ಶಾಲೆಗೆ ತಂದು ಆ ತರಕಾರಿಗಳನ್ನು ಕಲಿಸಿರುವಂತಹ ವ್ಯವಸ್ಥೆ ಇಲ್ಲಿ ನಮ್ಮ ಶಾಲೆಯಲ್ಲಿ ಮಾಡಿದ್ದೇವೆ. ಅದಕ್ಕೆ ಎಲ್ಲ
ಈಶ್ವರನಾಟ್ಯ ಪೂಜಿತಂ ನಮಾಮಿ ಶಂಕರಪಾದ
ಗಣೇಶ ಸರಿ, ಈಗ ಸರಿ ಸಜ್ಜನ ಸರಿ ಸರಿ.
ಗೆಜ್ಜೆಗಳ ನಾದ ತೋಂತನಂ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನಧಿರನ ಧಿರನ ತನಧೇ
ಕುರ್ಚಿ ಹಿಡಿಯಂಗಿಲ್ರಿ.
ರಾಗ ತಾಳ ಸುಂದರಂ
ನಡು ಯಾರು ಬರಂಗಿಲ್ಲ.
ವೇದ ಕಾವ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ
ಡಿಸ್ಟೆನ್ಸ್ ಇಲ್ರಿ.
ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ ಗೆಜ್ಜೆಗಳ ನಾದ
ಬಿಡ್ತಾರ.
ಹೆಣ್ಣು ಹಳ್ಳಿಯ ಅಲಂಕಾರದಲ್ಲಿ ಇವಳು
ಸರ್ದ ಬಿಡು. ಕಾಮೆ ಸರಿ.
ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ, ಆಸೆ ಊರಗಲ, ಇದು ಅವರೆಯ ಹೂವು ಬಲು ಮಾಗಿದ ಮಾವೋ, ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀ, ಪ್ಯಾಟೆ ಹೆಣ್ಣು ಹಳ್ಳಿಯ ಅಲಂಕಾರದಲ್ಲಿ.
ಮುಗುದಿಲ್ಲ. ಲಿಂಬು ಚಮಚೆ.
ಪಿಕ್ಚರ್ ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು, ಕನಸಲ್ಲಿ ಮಾಡುತ್ತಿರುವೆ. I am sorry.
ತೊಂದ್ರೆ ಇಲ್ಲ ಪಂಕಜ.
ನೋಡಿ ನೀವು ನಾಚಿರಿ.
ಆ ದೇವ್ರು ನಾನು.
ಓಂ ಶ್ರೀ ವೈಷ್ಣವಿ ದೇವಿ ಜ್ಯೋತಿಷ್ಯಾಲಯ, ಕೇರಳ ಹಾಗೂ ಕೊಳ್ಳೇಗಾಲ ಜ್ಯೋತಿಷ್ಯರು, ಆಧ್ಯಾತ್ಮಿಕ ಚಿಂತಕರು ಪಂಡಿತ್ ಶ್ರೀ ವಾಸುದೇವನ್ ಗುರೂಜಿ.
ದೇವಿಯ ಅನುಗ್ರಹ ಮತ್ತು ತಪೋದ್ಯಾನ ತಪಶಕ್ತಿಯಿಂದ ವಾಕ್ಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿಯನ್ನು ಪಡೆದಿರುವ ಜ್ಯೋತಿಷ್ಯ ಪಂಡಿತರು ಕೇರಳ ಪದ್ಧತಿಯ ಅಥರ್ವಣ ವೇದದ ಜಾತಕ ಆಧಾರಿತವಾಗಿ ನಿಮ್ಮ ಸಂಪೂರ್ಣ ಭವಿಷ್ಯ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ತೊಂದರೆ, ಶತ್ರುಕಾಟ, ಭೂಮಿ ವಿಚಾರ, ಸಾಲಬಾಧೆ, ಲೈಂಗಿಕ ಸಮಸ್ಯೆ ಹಾಗೂ ದುಃಖ, ಧನ ದಾರಿದ್ರ್ಯದಂತಹ ಇನ್ನು ನಿಮ್ಮ ಜೀವನದ ಯಾವುದೇ ಘೋರ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ 100% 101% ಪರಿಹಾರ ಮಾಡಿಕೊಡುತ್ತಾರೆ. ವಿಶೇಷ ಸೂಚನೆ: ಧನವಶ, ಜನವಶ, ಶತ್ರುನಾಶ, ಸ್ತ್ರೀ ಪುರುಷ ವಶೀಕರಣ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ ಇಷ್ಟಪಟ್ಟವರು ನಿಮ್ಮಂತಾಗಲು ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ.
ಕೇವಲ 11 ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಭೇಟಿ ಕೊಡಿ.
ಸಂಪರ್ಕಿಸುವ ವಿಳಾಸ: ಓಂ ಶ್ರೀ ವೈಷ್ಣವಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀ ವಾಸುದೇವನ್ ಗುರೂಜಿ, ಶ್ರೀ ಸಿದ್ದೇಶ್ವರ ದೇವಸ್ಥಾನ ರಸ್ತೆ, ಸುಧೀರ್ ಮೆಡಿಕಲ್ ಎದುರಿಗೆ, Vijayapura. Mobile number 9964511444.